ಕರ್ನಾಟಕ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಕುಷ್ಟಗಿ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಎಚ್ ಪಾಟೀಲ್ ಸಾಹೇಬರು ಅವರು ಇಂದು ಕುಷ್ಟಗಿ ತಾಲೂಕಿನ ಹನಮಸಾಗರ ಮುದೇನೂರು ಇನ್ನಿತರ ಆಸ್ಪತ್ರೆಗಳಲ್ಲಿ ವೈದ್ಯಾಧಿಕಾರಿಗಳ ಇಲ್ಲದಿರುವುದು ಸಿಬ್ಬಂದಿಯ ಕೊರತೆಯನ್ನ ಮಾನ್ಯ ಸಾಹೇಬರು ಅಧಿವೇಶನದಲ್ಲಿ ಸಚಿವರನ್ನ ಕೇಳಿಕೊಂಡು ಆದಷ್ಟು ಬೇಗನೆ ಕುಷ್ಟಗಿ ತಾಲೂಕಿನ ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಮಾನ್ಯ ಸಚಿವರಲ್ಲಿ ವಿನಂತಿಸಿಕೊಂಡಿದ್ದಾರೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರಕ್ಕಾಗಿ ಈಗಾಗಲೇ ಎಂ ಸಾಗರ ಹೋಬಳಿ ಮಠದಲ್ಲಿ ದೊಡ್ಡ ಹಾಸ್ಪಿಟಲ್ ಅನ್ನ ಕಟ್ಟಿಸಿದ್ದೇವೆ ಮೂರು ವರ್ಷ ಆಗಿದೆ ಉದ್ಘಾಟನೆಯಾಗಿ ಅದರಲ್ಲಿ ಒಬ್ಬರು ಕೂಡ ಡಾಕ್ಟರ್ಸ್ ಇಲ್ಲ ನಾನು ನಾನು ಬಂದು ಎರಡು ಎರಡೂವರೆ ವರ್ಷ ಆದರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ ಯಾವಾಗ ಕೇಳಿದ್ರು ಪರಿಶೀಲನೆ ಇದೆ ನಾವು ಎಫ್ ಡಿ ಕಳಿಸಿದ್ದೇವೆ ಆಗಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಹೊರತು ಇನ್ನೂವರೆಗೂ ಯಾವುದೂ ಆಗಿಲ್ಲ ಕಟ್ಟಡ ಆಗಿದೆ ಎಲ್ಲವೂ ಇದೆ ಆದರೆ ಡಾಕ್ಟರ್ಸ್ ಕೊರತೆ ಬಹಳಷ್ಟಿದೆ ಯಾವಾಗ ಸ್ಪಷ್ಟವಾಗಿ ಅಂತ ಅಂತೇಳಿ ಮಾನ್ಯ ಸಚಿವ ಬಯಸ್ತೇನೆ ಮಾನ್ಯ ಸಭಾಧ್ಯಕ್ಷರೇ ಇಲ್ಲಿ ಇರ್ತಕ್ಕಂಥ ಏನು ಆಸ್ಪತ್ರೆ ಇದೆ ಇದು ಮೇಲ್ದರ್ಜೆಗೆ ಏರಿಸುವಂತಹ ಸಮುದಾಯ ಆರೋಗ್ಯ ಕೇಂದ್ರ ಏನಾಗಿದೆ ಅಧ್ಯಕ್ಷರೇ ಇರುವಂತಹ ಆಸ್ಪತ್ರೆಗಳಲ್ಲಿ ಹುದ್ದೆಗಳಲ್ಲೂ ಕೊರತೆ ಇದೆ ನಮ್ಮ ಎಲ್ಲ ಎಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹೊಸ ಹೊಸ ಆಸ್ಪತ್ರೆಗಳು ನಿರ್ಮಾಣ ಮಾಡಿದಲ್ಲಿ ಆಸಕ್ತಿ ಹೆಚ್ಚು ಈ ತರ ಸುಮಾರು ನಮ್ಮ ರಾಜ್ಯದಲ್ಲಿ ಮೂವತ್ತು ಆಸ್ಪತ್ರೆಗಳಿದೆ ಮೇಲ್ದರ್ಜೆಗೆ ಏರಿರೋದು ಆದರೆ ಅಲ್ಲಿ ಪೋಸ್ಟ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋದ ಕೇವಲ ಸಿವಿಲ್ ವರ್ಕ್ ಮಾತ್ರ ಸ್ಯಾಂಕ್ಷನ್ ಮಾಡಿಸಿಕೊಂಡ್ಬಿಡುದು ಬಿಲ್ಡಿಂಗ್ ಕಟ್ಬಿಡೋದು ಆಮೇಲೆ ಅದಕ್ಕೆ ಎಕ್ವಿಪ್ಮೆಂಟ್ ಇರೋದಿಲ್ಲ ಡಾಕ್ಟರ್ಸ್ ಇರೋದಿಲ್ಲ ಅದಕ್ಕೆ ಮತ್ತೆ ನಾವು ಸ್ಯಾಂಕ್ಷನ್ ತಗೊಳ್ಳೋದಕ್ಕೆ ಅದನ್ನ ನಾವು ಕಳಿಸಬೇಕಾಗ್ತದೆ ಈಗ ಅದರಲ್ಲೂ ಒಟ್ಟಾರೆ ಸುಮಾರು ಈ ತರ ಒಂದು ಮೂವತ್ತಕ್ಕಿಂತ ಹೆಚ್ಚು ಆಸ್ಪತ್ರೆಗಳಿದೆ ಕರ್ನಾಟಕದಲ್ಲಿ ಅದು ಕಲ್ಯಾಣ ಕರ್ನಾಟಕ ಭಾಗದ ಒಂದು ಒಂದಿದೆ ಈ ಇತರ ಆಸ್ಪತ್ರೆಗಳು ಕೂಡ ಇದೆ ಅದಕ್ಕೆ ನಾವು ಈಗ ಇದನ್ನ ಸೇರಿಸ್ಕೊಂಡಿದೀವಿ ಸಿಬ್ಬಂದಿ ಮತ್ತು ಸಲಕರಣೆಗಳು ಕೊಡಬೇಕು ಅಂತ ಸೇರಿಸ್ಕೊಂಡಿದ್ದೀವಿ ಅದಕ್ಕೆ ನಮ್ಮ ಇದರಲ್ಲೂ ಕೂಡ ಕ್ಯಾಬಿನೆಟರಲ್ಲೂ ಕೂಡ ಈ ಇದನ್ನ ಅಪ್ರೂವಲ್ ಆಗಿದೆ ಈಗ ಎಫ್ಡಿ ಗೆ ನಾವು ಕಳಿಸ್ತಾ ಇದೀವಿ ಕಳಿಸಿ ಅನುಮೋದನೆ ತಗೊಂಡ್ ನಿಮ್ಗೆ ಅದನ್ನ ಫಾರ್ವರ್ಡ್ ಮಾಡ್ತೀನಿ ಅದು ಶೀಘ್ರ ಗತಿಯಲ್ಲಿ ಮಾಡ್ತೀನಿ ಇದನ್ನ ಅಲ್ ಸರ್ ನೀವು ಇಕ್ವಿಪ್ಮೆಂಟ್ಸ್ ಕೊಡ್ತಕ್ಕಂತ ಇದಿಲ್ಲ ಈಗ ನಾವು ಕೈಕಡೇ ಬಿಲ್ ನಾವು ತಗೊಳ್ಳುತ್ತೇವೆ ಅದನ್ನ ಬಟ್ ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ ದೊಡ್ಡ ಒಂದು ಪ್ರಸ್ತಾವನೆ ಕಳಿಸಿದಿನಿ ನಮಗೆ ಇದು ಇದು ನಮಗೆ 퍼ಮಿಷನ್ ಕೇಳ್ತೀವಿ 2 ವರ್ಷದ ಬರಿ ಇನ್ನ ಕೇಳಕತ್ತೀವಿ ಸರ್ ನಾವು ದಯವಿಟ್ಟು ಈಗ ಹೊಸ ಹುದ್ದೆ ಸೃಷ್ಟಿ ಮಾಡೋದು ಗೊತ್ತಲ್ಲ ನಿಮಗೆ ಹೊಸ ಹುದ್ದೆಗಳು ಈಗ ರಚನೆ ಆಗಬೇಕು ತಗೊಳ್ಳೋದಕ್ಕೆ ನಾವು ಸ್ಯಾಂಕ್ಷನ್ ತಗೋಬೇಕು ಸೊ ಹೊಸ ಪೋಸ್ಟ್ ಸ್ಯಾಂಕ್ಷನ್ ತಗೋ ಎಫ್ ಡಿ ಅಪ್ರೂವಲ್ ಬೇಕಾಗ್ತದೆ ಆದ್ರೆ ಇದನ್ನ ಖಂಡಿತವಾಗಿಯೂ ಆಗ್ತದೆ ನಾನು ಕೂಡ ಇದರ ಹಿಂದೆ ಇದ್ದೀನಿ ಆದಷ್ಟು ಬೇಗ ನಿಮ್ಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಬಿಲ್ಡಿಂಗ್ ತೋರಿಸಿ ಟಿವಿ ಬರ್ತಾ ಇದೆ ಏನು ಮಾಡ್ತಾ ಇಲ್ಲ ಸಭಾಧ್ಯಕ್ಷರೇ ಕಟ್ಟುವ ಸಮಯದಲ್ಲೇ ನಾವು ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೆದು ಹಿಂದೆ ಹೋದ್ರೆ ನಾವು ಕಟ್ಟುಬಿಡುದು ಮೊನ್ನೆ ಗುಲ್ಬುರದಲ್ಲಿ ನಾವು ಕೂಡ ಇದನ್ನ ಮಾಡಿಸ್ಲೇಬೇಕಾಗ್ತದೆ ಇದು ಕೆಲವು ಕಡೆ ಅದು ಅಗತ್ಯ ಸ್ಥಳಗಳು ಕೂಡ ಕಟ್ಟಿದ್ದಾರೆ ಅದನ್ನ ಹೊರತುಪಡಿಸಿ ಇದು ಬೇಕಾಗಿರುವಂತ ಸ್ಥಳ ಖಂಡಿತವಾಗಿ ಬೇಗ ಮಾಡ್ಕೊಡ್ತೀವಿ ಅದ್ ಜೊತೆಗೆ ಮೀನ್ಸ್ ಅದ ಜೊತೆ ನಮ್ ಕುಸ್ತಿ ತಾಲೂಕು ನಮ್ಗೆ ಗೊತ್ತಿದೆ ಕುಸ್ತಿ ಆಸ್ಪತ್ರೆಯಲ್ಲಿ ಬರೀ ಕುಸ್ತಿ ಅಷ್ಟೇ ಅಲ್ಲ ಪಕ್ಕದಲ್ಲಿರ್ತಕ್ಕಂತ ಉಗುಂದ ಗಜೇಂದ್ರಗಡ ಯಲ್ಬುರ್ಗಾ ಎಲ್ಲ ಇದು ಕೂಡ ಬರ್ತವೆ ಅಲ್ಲಿಗೆ ಒಬ್ಬರು ಡಾಕ್ಟರ್ಸ್ ನಮ್ಮಲ್ಲೇ ಇಲ್ಲ ನೋಡಿ ನಿಮ್ಮ ಒಂದನೇ ತಂದಿದ್ದೇನೆ ಪಟ್ಟೆ ಅಂದ್ರೆ ದಯವಿಟ್ಟು ತಮ್ಮ ತಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿ ಮುಖ್ಯ ವೈದ್ಯಾಧಿಕಾರಿಗಳು ಒಂದಿದೆ ಒಂದು ಅವರು ಇಲ್ಲ ತುರ್ತು ಚಿಕಿತ್ಸಾ ವೈದ್ಯರು ಮೂರಿದೆ ಇದೆ ಇಲ್ಲ ಜನರಲ್ ಮೆಡಿಸಿನ್ ಒಬ್ಬರು ಇಲ್ಲ ಒಟ್ಟಾರೆ ಯಾವ್ದು ಇಲ್ಲ ಇಲ್ಲ ಕಾಂಟ್ರಾಕ್ಟ್ ಅದನ್ನು ಪರಿಶೀಲನೆ ಮಾಡ್ತೀನಿ ಕಾಂಟ್ರಾಕ್ಟ್ ಮುಖಾಂತರ ಕೂಡ ತಗೊಂಡಿರ್ತೀವಿ ಯಾಕಂದ್ರೆ ಕೆಲವು ಎಲ್ಲಿ ನಮ್ಮ ಜನರಲ್ ವೇಕೆನ್ಸಿ ಇರ್ತದೆ ಕಾಂಟ್ರಾಕ್ಟ್ ಮುಖಾಂತರ ತಗೊಂಡಿರ್ತೀವಿ ಅದನ್ನು ಚೆಕ್ಅಪ್ ಮಾಡ್ತೀನಿ ಬಟ್ ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೆ ನಾವೀಗ ಈ ತಿಂಗಳು ಬರೋ ತಿಂಗಳಲ್ಲಿ ಇದೆಲ್ಲ ನಾವು ಪರಿಷ್ಕರಣೆ ಮಾಡ್ತಾ ಇದೀವಿ ಖಂಡಿತ ನಿಮ್ಗೆ ಹೆಚ್ಚು ಅಲ್ಲಿ ಡಾಕ್ಟರ್ ಸಿಗ್ತಾರೆ ಮತ್ತೆ ಇದರಿಂದ ಕೂಡ ಏನು ಕಡ್ಡಾಯ ವೈದ್ಯಕೀಯ ಸೇವೆಯಿಂದ ಕೂಡ ಈಗ ಎಂಬಿಬಿಎಸ್ ಡಾಕ್ಟರ್ಸ್ ಮತ್ತೆ ಸ್ಪೆಷಲಿಸ್ಟ್ ಅವರು ಕೂಡ ಈಗ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಡಾಕ್ಟರ್ಸ್ ರಿಜಿಸ್ಟರ್ ಆಗಿದ್ದಾರೆ ಸೊ ಎಲ್ಲ ವೇಕೆನ್ಸೀಸ್ ಅದರಲ್ಲೂ ಕೂಡ ಫಿಲ್ ಅಪ್ ಆಗ್ತದೆ ಈಗ ನಾನು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಲ್ಲಿ ನಾನು ಒಂದು ಕೆಲಸ ಫಿಲ್ಅಪ್ ಮಾಡ್ತಾ ಇದ್ದೀನಿ ಯಾರು ಎಂಬಿ ಬಿ ಎಸ್ ಬರ್ತೀನಿ ಅಂತ ಹೇಳಿದ್ರೆ ಡಿಎಚ್ ಹಾಕಿ ಕೊಡ್ತಾರೆ ಡಿ ಸಿಆರ್ ಪರ್ಮಿಷನ್ ತಗೊಂಡು ಈಗ ತಾವು ಹಿಂದೆ ಹಿಂದ್ ಪಡೆದಿದ್ದೀರಿ ಅಂತಕ್ಕಂಥದ್ದು ಕೇಳಿದೆ ನಮ್ ಉದೇನೂರು ಒಬ್ರು ಎಂಬಿ ಬಿ ಎಸ್ ಇಲ್ಲ ಆಸ್ಪತ್ರೆಯಲ್ಲಿ ಕೂಡ ಬರಕ್ ಅವ್ರು ತಯಾರಾಗಿದ್ದಾರೆ ನೀವು ಇಲ್ಲಿಂದ ಕಳಿಸ್ಬೇಕು ಅಂತಕಂತದ್ದು ಹೇಳಿದ್ರೆ ಇಲ್ಲಿ ಆದ್ರೆ ಎಲ್ಲಿಗ ಹಾಕಿ ಬಿಡ್ತಾರೆ ಬರೋದಿಲ್ಲ ಅಂತಕ್ಕಂಥದ್ದು ಅವ್ರ ವಾದ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಎಲ್ಲೂ ನಿರ್ಬಂಧನೆ ಇಲ್ಲ ಎಂಬಿ ಎಲ್ಲ ಪೋಸ್ಟ್ ಗಳಲ್ಲೂ ಕೂಡ ಕಾಂಟ್ರಾಕ್ಟ್ ಬರೋರು ತಯಾರಿದ್ರೆ ಅದನ್ನು ಖಂಡಿತ ತಗೊಳ್ತೀವಿ ಎನ್ಎಚ್ಎ ಅಡಿಯಲ್ಲಿ ನಾವೀಗ ಪರಿಷ್ಕ ವೇತನ ಹೆಚ್ಚು ಮಾಡಿದೀವಿ ಈಗ ಅರವತ್ ಸಾವಿರ ಇದ್ದು ಎಪ್ಪತ್ತೈದು ಸಾವಿರ ಮಾಡಿದ್ದೀನಿ ಸ್ಪೆಷಲಿಸ್ಟ್ ಒಂದ್ ಲಕ್ಷ ಹತ್ತು ಸಾವಿರ ಇದ್ದಿದ್ದನ್ನ ಈಗ ಒಂದ್ ಲಕ್ಷ ನಲವತ್ತು ಸಾವಿರದಿಂದ ಒಂದ್ ಲಕ್ಷ ಎರಡು ಲಕ್ಷವರೆಗೂ ಮಾಡಿದೀನಿ ಸ್ಪೆಷಲಿಸ್ಟ್ ಸೊ ಅದರಲ್ಲೂ ಕೂಡ ಈಗ ಕರಿಬಹುದು ಸೊ ಅದನ್ನು ಹೆಚ್ಚು ಮಾಡಿದೀವಿ ಒಂದ್ ಕಡೆ ವೇತನ ಹೆಚ್ಚು ಮಾಡಿಸಿದೀನಿ ಇನ್ನೊಂದು ಕಡೆ ನಮ್ಮ ಗೌರ್ಮೆಂಟ್ ಕಾಂಟ್ರಾಕ್ಟ್ ಕೂಡ ಅದನ್ನು ಕೂಡ ಸರಿ ಸಮಾನವಾಗಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತಾ ಇದೀವಿ ಮತ್ತೆ ರೂರಲ್ ಸರ್ವಿಸ್ ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಲ್ಲೂ ಕೂಡ ಈಗ ಬರ್ತಾ ಇದಾರೆ ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಎಲ್ಲೆಲ್ಲಿ ವೇಕೆನ್ಸಿ ತಗೊಳ್ಳೋದಕ್ಕೆ ಈವನ್ ಕ್ಯಾಶುಯಿಲ್ಟಿ ಮೆಡಿಕಲ್ ಆಫೀಸರ್ಸ್ ಮೊದಲು ಪರ್ಮಿಷನ್ ಇರ್ಲಿಲ್ಲ ಕ್ಯಾಶುಲಿಟಿ ಮೆಡಿಕಲ್ ಆಫೀಸರ್ಸ್ ಕೂಡ ಈಗ ನಾವು ಹೇಳಿದೀವಿ ನೀವು ಕಾಂಟ್ರಾಕ್ಟ್ ಮೇಲೆ ಯಾರು ಬರೋಕೆ ತಗೋಳಿ ಕೊಟ್ಟಿದ್ರೆ ಸಜೆಶನ್ ಒಂದೇ ಒಂದು ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದೀರಿ ನಾನು ಆಗಿದ್ದೀನಿ ಅವರು ಕೂತಿದ್ದಾರೆ ಇಲ್ಲಿ ಸಮಸ್ಯೆ ಏನಿರೋದು ಅಂತ ಹೇಳಿದ್ರೆ ನಿಮ್ ಬೆಂಗಳೂರು ಫುಲ್ ಜಾಮ್ ಮೈಸೂರು ಫುಲ್ ಜಾಮ್ ಹುಬ್ಳಿ ಜಾಮ್ ಅಂದ್ರೆ ಎಷ್ಟು ಬೇ ಅಲ್ಲಿ ಎಂಕ್ ಕ್ರಿಯೇಟ್ ಮಾಡ್ಕಂತಾರೆ ಅಲ್ಲಿ ಪೋಸ್ಟ್ ಇರಲ್ಲ ಏನೋ ಒಂದು ಹಾಕಂತಾರೆ ಯಾವುದೋ ಒಂದು ಆಫೀಸರು ಮೆಡಿಕಲ್ ಆಫೀಸರು ಅಕೌಂಟೆಂಟ್ ಆಫೀಸರು ಏನೋ ಒಂದು ಹಾಕೊಂಡು ಅಲ್ಲಿ ಸೇರ್ಕೊಂತಾರೆ ಬೇರೆ ಕಡೆ ಇಲ್ಲ ಈಗ ನಮ್ಮ ವಿಪ್ ಹೇಳ್ತಾ ಇದ್ರಲ್ಲ ಇರೋದೇ ಇಲ್ಲ ಮತ್ತೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದು ನಾನು ಮೊನ್ನೆ ಆಸ್ಪತ್ರೆಗೆ ಒಂದು ಭೇಟಿ ಮಾಡಿದ್ದೆ ಅಲ್ಲಿ ನಮ್ಮ ನಾನು ಇದ್ದಾಗ ಹಾಕಿದ್ದೀರಿ ಈ ಕ್ಯಾಶುಯಲ್ ಆಗಿ ಹಾಕ್ತೀರಾ ನೀವು ಕಾಂಟ್ರಾಕ್ಟ್ ಡಾಕ್ಟರ್ನ ಅವ್ರೇನ್ ಮಾಡ್ತಾರೆ ಇದನ್ನ ಟ್ರೈನಿಂಗ್ ಸೆಂಟರ್ ಮಾಡ್ಕೊಂಡ್ ಬರ್ತಾರೆ ಇವರು ಒಂದು ವರ್ಷ ಎರಡು ವರ್ಷಕ್ಕೆ ಅಂತ ಹಾಕ್ತಾರೆ ಮೂರು ತಿಂಗಳ ಆದ ತಕ್ಷಣನೇ ಬೇರೆ ಕಡೆ ಅಪಾಯಿಂಟ್ ಮಾಡಿ ಓಟೋಗ್ತಾರೆ ತಿರ್ಗಿ ನಾವು ಇವ್ರನ್ನ ಇಡಬೇಕು ತಿರ್ಗಿ ಕಾಂಟ್ರಾಕ್ಟ್ ತಿರ್ ಮೂರು ತಿಂಗಳ ಟ್ರೈನಿಂಗು ನೀವು ಅವ್ರನ್ನ ಕಾಂಟ್ರಾಕ್ಟ್ ಕೊಡೋವಾಗೆ ಇಷ್ಟು ವರ್ಷ ಕಂಪಲ್ಸರಿ ಅಂತ ಏನನ್ನ ಅಫಿಡೇವಿಟ್ ಏನನ್ನ ಮಾಡಿದ್ರೆ ಉಳಿತಾರೆ ಇಲ್ಲಾಂದ್ರೆ ನಮ್ಮ ಹೇಳಿ ಅಂತ ಇದೆ ಅಲ್ಲಿ ಬಂದು ಎರಡು ಮೂರು ಮೂರು ತಿಂಗಳಿಗೂ ನನಗೆ ಸಮಸ್ಯೆ ಆಗ್ತಾ ಇದೆ ಅದಕ್ಕೆ ಇಲ್ಲ ನೀವು ಹೇಳಿದ್ದು ಕರೆಕ್ಟ್ ಅಂದ್ರೆ ಈಗ ನಾವು ಈ ಕೌನ್ಸಿಲಿಂಗ್ ಅಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ವರ್ಷದ ಹೊರಗಡೆ ಹೋದ್ರು ಕಂಪಲ್ಸರಿ ಹೋಗ್ಲೇಬೇಕಾಯ್ತು ಬಹಳ ಒತ್ತಡ ಹಾಕಿದ್ರು ಆ ಡಾಕ್ಟರ್ ಗಳೆಲ್ಲ ಇಲ್ಲೇ ಉಳ್ಕೊಳ್ಳೋದಕ್ಕೆ ಆದ್ರೆ ನಮ್ಮ ಕಾನೂನು ಪ್ರಕಾರ ಅವ್ರಿಗೆ ಅವಕಾಶ ಸಿಗ್ಲಿಲ್ಲ ಎಲ್ಲರೂ ಹೊರಗಡೆ ಹೋಗುವಂತದಾಯ್ತು ಮತ್ತೆ ಅನೇಕ ಜನರಿಗೆ ಯಾರು ಶಿಫಾರಸು ಇಲ್ದೇನೆ ಬೆಂಗಳೂರಿಗೆ ಬಂದಿದ್ದಾರೆ ಇವತ್ತು ಸೊ ಬಹಳಷ್ಟು ಜನರಿಗೆ ಇವತ್ತು ನಮ್ಮ ಒಂದು ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿರೋದ್ರಿಂದ ಇಡೀ ನಮ್ಮ ಇಲಾಖೆಯಲ್ಲಿ ಒಂದು ಒಂದು ಪಾರದರ್ಶಕವಾದ ವ್ಯವಸ್ಥೆ ತಗೊಂಡ್ ಬಂದಿದ್ದೀವಿ ಅದು ಮುಂದಿನ ವರ್ಷಕ್ಕೆ ಇನ್ನೂ ಸದೃಢ ಆಗ್ತದೆ ಯಾಕಂದ್ರೆ ಇದು ಮಾಡೇ ಇರಲಿಲ್ಲ ಇದುವರೆಗೂ ಟೂ ತೌಸಂಡ್ ಲೆವೆನ್ ಅಲ್ಲಿ ಆದಂತ ಆಕ್ಟ್ ಆದ್ರೆ ಇಂಪ್ಲಿಮೆಂಟ್ ಮಾಡ್ಕೊಂಡಿರಲಿಲ್ಲ ಯಾರು ಯಾಕಂದ್ರೆ ಎಲ್ಲ ನಮ್ಮ ಒಂದು ಪೊಲಿಟಿಕಲ್ ಪ್ರೆಷರ್ ಮೇಲೆ ಟ್ರಾನ್ಸ್ಫರ್ ಗಳು ಮಾಡ್ತಾ ಇದ್ದು ಈಗ ಅದಾಗಿದೆ ಎರಡನೇ ತಾವು ಹೇಳ್ದಂಗೆ ಕೆಲವು ನಾವು ಇಂಥದ್ದೆಲ್ಲ ಎಲ್ಲೆಲ್ಲಿ ಕ್ರಿಟಿಕಲ್ ಅಂತ ಮಾಡಿದೀವಿ ಕ್ರಿಟಿಕಲ್ ಪೋಸ್ಟ್ ಅಂತ ಸೃಷ್ಟಿ ಮಾಡಿದಿವಿ ಈಗ ತಾಲೂಕಾ ಒಂದು ಪೋಸ್ಟ್ ಇದ್ರೆ ಗೈನಾ ಪೋಸ್ಟ್ ಅಥವಾ ಒಂದು ಸ್ಟಾಫ್ ನರ್ಸ್ ಇರ್ಲಿ ಅದು ಫಿಲ್ ಅಪ್ ಆಗ್ಲೇಬೇಕು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ವೇಕೆನ್ಸಿಗಿಂತ ಹೆಚ್ಚಾದಾಗ ಆ ವೇಕೆನ್ಸಿ ಫಿಫ್ಟಿ ಪರ್ಸೆಂಟ್ ಇಂದ ಕಮ್ಮಿನೇ ಇರಬೇಕು ಹೊರತು ಜಾಸ್ತಿ ಆಗಬಾರ್ದು ಅಂತ ಮಾಡಿದ್ದೀವಿ ಸೊ ಅದಕ್ಕೋಸ್ಕರ ಕಂಪಲ್ಸರಿ ಕ್ರಿಟಿಕಲ್ ಪೋಸ್ಟ್ ಕ್ರಿಯೇಟ್ ಮಾಡಿ ನಮ್ಮ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಅಲ್ಲಿ ಕಂಪಲ್ಸರಿ ಅಲ್ಲಿ ಆ ಹುದ್ದೆಗಳು ಹೋಗಲೇಬೇಕು ಅವರು ಇಲ್ದೇ ಹೋದ್ರ ಕೆಲಸ ಬಿಟ್ಟು ಹೋಗಬೇಕಷ್ಟೇ ಆ ತರದ ರೀತಿಯಾಗಿ ಒಂದು ಮಾಡಿದೀವಿ ತಾವು ಹೇಳ್ದಂಗೆ ಯಾಕಂದ್ರೆ ಇಲ್ಲದೆ ಹೋದ್ರೆ ಅಲ್ಲಿ ಹೋಗೋದೇ ಇಲ್ಲ ಅಂತ ಒಂದು ಕ್ಷೇತ್ರಗಳಿಗೆ ಅದನ್ನ ಕಂಪಲ್ಸರಿ ಹೋಗೋ ತರ ಮಾಡಿದೀವಿ ಭೀಮನಟಿ ನಾಯಕ್ ಒಂದು ಸಾವಿರದ ಹದಿನೇಳನೇ ಎಲ್ಲ ನಿಯೋಜನೆಗಳನ್ನ ಎಲ್ಲಾ ನಿಯೋಜನೆಗಳನ್ನ ರದ್ದು ಮಾಡಿದ್ದೀನಿ ಬೇರೆ ಬೇರೆ ಇಲಾಖೆಗಳೆಲ್ಲ ಹೋಗಿದ್ದೆಲ್ಲ ವಾಪಸ್ ತಗೊಂಡಿದ್ದೀವಿ ಇವನ್ ಮೆಡಿಕಲ್ ಎಜುಕೇಶನ್ ಅವರು ನಮ್ಮಲ್ಲಿ ಕಂಪ್ಲೇಂಟ್ ಮಾಡ್ತಾರೆ ಯಾಕಂದ್ರೆ ಅವರಲ್ಲಿ ಇದ್ದಂತ ನಿಯೋಜನೆಗಳು ವಾಪಸ್ ತಗೊಂಡಿದ್ದೀವಿ ಸೊ ಅದಕ್ಕೋಸ್ಕರ ಸಾಧ್ಯ ಇವತ್ತು ಪರಿಶೀಲನೆ ಮಾಡಿ ಸರ್ ಅದು ನಮ್ಮಲ್ಲಿ ಮಕ್ಕಳ ತಜ್ಞರು ಜಾಸ್ತಿ ಆಗ್ತಾ ಇದೆ ಬಂದು ಜಾಯಿನ್ ಆಗಿ ಅವತ್ತೇ ಡೆಪ್ಯಟೇಷನ್ ತಗೊಂಡು ಒಂದು ಕೊಡ್ತಾನೂ ಇಲ್ಲ ಕೊಡೋಕೆ ಅವಕಾಶನೂ ಇಲ್ಲ ಹಿಂದಿದ್ದ ಡೆಪ್ಯೂಟೇಶನ್ ಕೂಡ ಎಲ್ಲ ಅದನ್ನ ನಾವು ರದ್ದು ಮಾಡಿ ಇವತ್ತೇ ಮಾಡ್ತೀವಿ ಬಂದಿಲ್ಲ ಇವತ್ತ ದಯವಿಟ್ಟು ಪರಿಶೀಲನೆ ಮಾಡಿ